ಬಿಡುಗಡೆಯ ಸಮಯದಲ್ಲಿ OnePlus Nord three five G smart phone ಬೆಲೆ ಮೂವತ್ಮೂರು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ನಿಗದಿಯಾಗಿತ್ತು. ಕಂಪನಿಯು ಈ ವರ್ಷದ ಜುಲೈನಲ್ಲಿ ಈ ಫೋನನ್ನು ಭಾರತಕ್ಕೆ ಪರಿಚಯಿಸಿತ್ತು. ಇದೀಗ ಈ ಫೋನಿನ ಮೇಲೆ ಭಾರೀ ರಿಯಾಯಿತಿಯನ್ನ ನೀಡಲಾಗಿದೆ ನೋಡಿ. ಇನ್ನು ಚೀನಾದ ಪ್ರಸಿದ್ಧ ಸ್ಮಾರ್ಟ್ಫೋನ್ ದೈತ್ಯ ಒನ್ ಪ್ಲಸ್ ಮೊಬೈಲ್ಗೆ ಟೆಕ್ ಮಾರುಕಟ್ಟೆಯಲ್ಲಿ ಭರ್ಜರಿ ಡಿಮ್ಯಾಂಡ್ ಇದೆ. ಆರಂಭದಲ್ಲಿ ಪ್ರೀಮಿಯಂ ಗ್ರಾಹಕರನ್ನ ಗುರಿಯಾಗಿಸಿಕೊಂಡು ಸ್ಮಾರ್ಟ್ಫೋನ್ಗಳನ್ನು ಬಿಡುಗಡೆ ಮಾಡಿದ ಕಂಪನಿ ನಂತರ ಬಜೆಟ್ ಪ್ರಿಯರಿಗಾಗಿ ಆಕರ್ಷಕ ಫೋನ್ಗಳನ್ನು ಅನಾವರಣ ಮಾಡತೊಡಗಿತು. ಜೊತೆಗೆ ಮಧ್ಯಮ ಶ್ರೇಣಿಯಲ್ಲಿ ಕೂಡ ಫೋನ್ಗಳನ್ನು ರಿಲೀಸ್ ಮಾಡುತ್ತಿದೆ. ಈ ಸಾಲಿನಲ್ಲಿ ಒನ್ ಪ್ಲಸ್ ಇತ್ತೀಚೆಗೆ ನಾರ್ಡ್ ತ್ರೀ ಎಂಬ ಹೊಸ ಫೋನನ್ನು ತಂದಿದೆ ನೋಡಿ. ಹೌದು, ಬಿಡುಗಡೆಯ ಸಮಯದಲ್ಲಿ OnePlus Nord three five G smartphone ಬೆಲೆ ಮೂವತ್ತ್ಮೂರು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ನಿಗದಿಯಾಗಿತ್ತು. ಕಂಪನಿಯು ಈ ವರ್ಷದ ಜುಲೈನಲ್ಲಿ ಈ ಫೋನನ್ನು ಭಾರತಕ್ಕೆ ಪರಿಚಯಿಸಿತ್ತು. ಇದೀಗ ಈ ಫೋನಿನ ಮೇಲೆ ಭಾರೀ ರಿಯಾಯಿತಿಯನ್ನ ನೀಡಲಾಗಿದೆ. ಆಯ್ದ ಕ್ರೆಡಿಟ್ ಕಾರ್ಡ್ ಉಪಯೋಗಿಸಿ ಖರೀದಿಸಿದರೆ ಈ ಫೋನ್ ಮೇಲೆ ಹೆಚ್ಚುವರಿ ಎರಡು ಸಾವಿರ ರೂಪಾಯಿ ರಿಯಾಯಿತಿ ಪಡೆಯಬಹುದು. ಇದರ ಏಟ್ ಜಿ ಬಿ ರ್ಯಾಮ್ ಹಾಗೂ ನೂರ ಇಪ್ಪತ್ತೆಂಟು ಜಿ ಬಿ ಸ್ಟೋರೇಜ್ ರೂಪಾಂತರದ ಮೂಲ ಬೆಲೆ ಮೂವತ್ತ್ಮೂರು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಮತ್ತು ರಿಯಾಯಿತಿಯ ಭಾಗವಾಗಿ ಇಪ್ಪತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತಿಗೆ ಖರೀದಿಸಬಹುದು. ಇನ್ನು ಹದಿನಾರು ಜಿ ಬಿ ರ್ಯಾಮ್ ಮತ್ತು ಇನ್ನೂರ ಐವತ್ತಾರು ಜಿ ಬಿ ರೂಪಾಂತರದ ಮೂಲದ ಬೆಲೆ ಮೂವತ್ತೇಳು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು, ಆದರೆ ನಾಲ್ಕು ಸಾವಿರ ರೂಪಾಯಿ ರಿಯಾಯಿತಿಯೊಂದಿಗೆ ಮೂವತ್ತ್ಮೂರು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತಕ್ಕೆ ಈ ಫೋನನ್ನು ನಿಮ್ಮದಾಗಿಸಬಹುದು. ಇನ್ನು ಈ ಸ್ಮಾರ್ಟ್ಫೋನ್ ಮಿಸ್ಟಿ ಗ್ರೀನ್ ಮತ್ತು ಟೆಂಪೆಸ್ಟ್ ಗ್ರೇ ಬಣ್ಣಗಳಲ್ಲಿ ಲಭ್ಯವಿದೆ ನೋಡಿ. ಹೌದು, ಕ್ಯಾಮೆರಾ ವಿಚಾರಕ್ಕೆ ಬಂದರೆ ಈ ಫೋನ್ ಐವತ್ತು ಮೆಗಾ ಪಿಕ್ಸೆಲ್ ಹಿಂಬದಿಯ ಕ್ಯಾಮೆರಾ, ಎಂಟು ಎಂಪಿ ಅಲ್ಟ್ರಾ ವೈಡ್ ಕ್ಯಾಮೆರಾ ಮತ್ತು ಎರಡು ಎಂಪಿ ಮ್ಯಾಕ್ರೋ ಲೆನ್ಸ್ ಕ್ಯಾಮೆರಾವನ್ನು ಹೊಂದಿದೆ. ಸೆಲ್ಫಿಗಾಗಿ ಹದಿನಾರು ಮೆಗಾ ಪಿಕ್ಸೆಲ್ಗಳ ಮುಂಭಾಗದ ಕ್ಯಾಮೆರಾವನ್ನು ಅಳವಡಿಸಲಾಗಿದೆ.